YouTube channel, my YouTube channel. ದಟ್ಟವಾಗಿ ಕೂದಲು ಬೆಳೆಯುವುದಕ್ಕೆ ನಾನು ಒಂದು ರೆಮಿಡಿ ಹೇಳುತ್ತೇನೆ. ಕರಿಬೇವಿನ ಸೊಪ್ಪು, ದಾಸವಾಳ ಹೂವು, ಬೇವಿನ ಸೊಪ್ಪು, ಒಂದು ನಿಂಬೆಹಣ್ಣು, ಮೆಂತೆ ಮತ್ತು ದಾಸವಾಳ ಹೂವಿನ ಎಲೆ, ಇದಿಷ್ಟು ನಾವು ಮಿಕ್ಸರ್ಗೆ ಹಾಕಿಕೊಳ್ಳೋಣ. ನಾವು ಹಾಕುವಾಗ ಇದು ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ, ಜಾಸ್ತಿ ಬೇಡ. ಕರಿಬೇವಿನ ಸೊಪ್ಪು ಹಾಕೋದ್ರಿಂದ ತಲೆ ಡ್ಯಾಂಡ್ರಫ್, ತುರಿಕೆ ಅದೆಲ್ಲ ಇರುವುದಿಲ್ಲ. ಬೇವಿನ ಸೊಪ್ಪು ಹಾಕೋದ್ರಿಂದ ತುರಿಕೆ ಇರುವುದಿಲ್ಲ. ಉಪ್ಪು, ದಾಸವಾಳ ಹೂವು ಮತ್ತು ದಾಸವಾಳ ಹೂವಿನ ಎಲೆ ಇದಿಷ್ಟನ್ನು ಹಾಕೋಣ. ಇದು ಮೆಂತ್ಯಕಾಳು 2 ಸ್ಪೂನ್. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಬರೋಣ. ಹಾಕಿಕೊಳ್ಳೋಣ. ಅರ್ಧ ಹೋಳು ನಿಂಬೆಹಣ್ಣು ಹಾಕಿಕೊಳ್ಳೋಣ. ಇದನ್ನು ಎಣ್ಣೆದಾಗ ಚೆನ್ನಾಗಿ ಕಾಸುವುದರಿಂದ ಕೂದಲು ಕಪ್ಪಾಗಿ, ದಟ್ಟವಾಗಿ ಮತ್ತು ಬ್ಲ್ಯಾಕಾಗಿ ಬರ್ತದೆ. ಆನ್ ಮಾಡಿಕೊಳ್ಳೋಣ. ಇದಕ್ಕೊಂದು ಕಡಾಯಿ ಇಟ್ಟುಕೊಂಡು ಅರ್ಧ ಲೀಟ್ರ್ ಎಣ್ಣೆ ಹಾಕಿಕೊಳ್ಳೋಣ. ಕೊಬ್ಬರಿ ಎಣ್ಣೆ ಹಾಕಿಕೊಳ್ಳೋಣ ಅರ್ಧ ಲೀಟ್ರ್, ನಮ್ಗೆ ಎಷ್ಟು ಬೇಕಾಗ್ತದೋ ಅಷ್ಟು. ಇದನ್ನು ಚೆನ್ನಾಗಿ ಕಲಸಿದ್ರೆ ಹಾಕಿಕೊಳ್ಳೋಣ ಎಣ್ಣೆ ಚೆನ್ನಾಗಿ, ನಮ್ಗೆ ಎಷ್ಟು ಬೇಕಾಗ್ತದೆ ಅಷ್ಟು. ಈಗ ಎಣ್ಣೆ ಸ್ವಲ್ಪ ಬಿಸಿ ಆದ ಮೇಲೆ ಇದು ನಾವು ಮಿಕ್ಸರಿಗೆ ಹಾಕ್ಕೊಂಡಿದ್ದೀವಲ್ಲ, ಅದನ್ನು ಇದಕ್ಕೆ ಎಣ್ಣೆಗೆ ಮಿಕ್ಸ್ ಮಾಡಿಕೊಳ್ಳೋಣ. ಈಗ ನೋಡಿ, ಬಿಸಿ ಆಗಿದೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಎಣ್ಣೆಯನ್ನು ಹಚ್ಚೋದ್ರಿಂದ ತಲೆಗೆ ಡ್ಯಾಂಡ್ರಫ್ ಇರುವುದಿಲ್ಲ ಮತ್ತು ತಲೆ ಡ್ಯಾಂಡ್ರಫ್ಲಿಂದ ತುರಿಕೆ ಉಂಟಾಗ್ತದಲ್ಲ, ಅದು ಇರುವುದಿಲ್ಲ. ಬೇವಿನ ಸೊಪ್ಪು ಹಾಕಿರ್ತೀವಲ್ಲ, ಇರುವುದಿಲ್ಲ. ನೋಡಿ, ಚೆನ್ನಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಘಮ ಘಮ ಅನ್ನಿಸ್ತಿದೆ. ನನ್ನ ಮಕ್ಕಳಿಗೆ ನಾನು ಇದನ್ನೇ ಹಚ್ತೇನೆ. ಅವಳ ಕೂದಲು ಭಾಳ ಉದ್ದವಾಗಿ ದಟ್ಟವಾಗಿ ಬೆಳೆದಿದೆ, ನನಗೂ ಕೂಡ ದಟ್ಟವಾಗಿ ಇದೆ. ಈ ಆಯಿಲನ್ನು ನನ್ನ ಮಗಳಿಗೆ ಹಚ್ಚುವುದನ್ನು ನಾನು ವಿಡಿಯೋದಲ್ಲಿ ತೋರಿಸ್ತೇನೆ.
ಎಣ್ಣೆ ಕುದ್ದು ಕುದ್ದು ಚಂದ ಕೆಂಪಗೆ ಬರ್ತದೆ. ಕೆಂಪಗೆ ಬಂದಾಗ ನೋಡ್ರಿ, ಒಂದು 10 ನಿಮಿಷ ಬಿಟ್ಟು ಸೋಸ್ಕೊಳ್ಬೇಕು. ಸೋಸ್ಕೊಂಡು ಒಂದು 15 ನಿಮಿಷ ಬಿಟ್ಟು ತಲೆಗೆ ಆಯಿಲ್ ಹಚ್ಚಬೇಕು. ನೋಡಿ, ಹಿಂಗೆ ಈ ಥರ ಮಿಕ್ಸ್ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಬರಕತ್ತದ ಪರಿಮಳ, ಸ್ಮೆಲ್. ನೋಡಿ, ಎಲ್ಲ ಕುದ್ದು ಕುದ್ದು ಎಲ್ಲ ಚೆನ್ನಾಗಿ ಇದಾಗಿದೆ. ಈ ಥರ ಇದು ನೊರೆ ನೊರೆ ಇರೋದೆಲ್ಲ ಹೋಗಬೇಕು. ಈಗಾಗಲೇ ಹೋಗಿದೆ, ಇನ್ನೂ ಒಂದು ಸ್ವಲ್ಪ ಐತಿ. ಇದೆಲ್ಲ ನೊರೆ ನೊರೆ ಹೋಯ್ತಂದ್ರೆ ಸ್ಟವ್ ಆಫ್ ಮಾಡೋಣ. ಆಫ್ ಮಾಡಿ, ಈಗ ಹೋಗಿದೆ ನೋಡಿ, ಆಫ್ ಮಾಡಿಕೊಳ್ತೇನೆ. ಒಂದು 15 ನಿಮಿಷ ಬಿಟ್ಟು ಸೋಸಿಕೊಳ್ಳೋಣ. ಈಗ ಎಣ್ಣೆ ತಣ್ಣಗಾಗಿದೆ, ಇದನ್ನು ಸೋಸಿಕೊಳ್ಳೋಣ. ಒಂದು ಸ್ಪೂನ್ಲಿಂದ ಈ ಥರ ಒತ್ತು ಇದ್ದರೆ ಚೆನ್ನಾಗಿ ಎಣ್ಣೆ ಎಲ್ಲ ಎಳಿತದೆ. ನೋಡಿ, ಇಷ್ಟು ಎಣ್ಣೆ ಆಗಿದೆ. ಇದನ್ನು ಹಚ್ಚೋದು ಹೇಗೆ ಅಂತ ತೋರಿಸ್ತೇನೆ. ನೋಡಿ, ಈಗ ನನ್ನ ಕೂದಲು ಇದಕ್ಕೆ ಆಯಿಲ್ ಹಚ್ಚುವುದನ್ನು ನಾನು ತೋರಿಸ್ಕೊಡ್ತೇನೆ. ಈ ಥರ ಚೆನ್ನಾಗಿ ತಲೆಗೆ, ಇಲ್ಲಿ ನೆತ್ತಿಗೆ ಚೆನ್ನಾಗಿ ಹಚ್ಕೊಳ್ಬೇಕು. ಈ ಥರ ಹಚ್ಕೊಂಡು ಸಾಕು. ಈ ಥರ ಮಾಡಬೇಕು. ಮಾಡೋದ್ರಿಂದ ತಲೆನೋವು, ಕೂದಲು ಚೆನ್ನಾಗಿ ಬೆಳೀತದೆ ಈ ಥರ ಮಾಡೋದ್ರಿಂದ.
ಬಿಡೋದ್ರಿಂದ ಎಲ್ಲ ತಲೆಗೆಲ್ಲ ಚೆನ್ನಾಗಿ ಆಯಿಲ್ ತಲೆ ನೆನೆ, ಕೂದಲೆಲ್ಲ ನೆನಬೇಕು ನೋಡಿರಿ. ಚೆನ್ನಾಗಿ ಈ ಥರ ಮಾಡೋದ್ರಿಂದ ಅಷ್ಟು ಕೂದಲು ಬರ್ತವೆ. ಆಯಿಲ್ ಮಸಾಜ್.
ಇನ್ನೊಂದು ರಾತ್ರಿ ಮಿಡಿಲ್ ಅದು ಅದು ಬೇರೆ ಮೇಲೆ ಅದು ಹಿಂಗೆ ಬಿಸಾಕ್ತದ. ಮತ್ತೆ ಇನ್ನೊಬ್ರು ಮೇಲೆ ಅದನ್ನ ಕೆಳಗಡೆ ಹಿಂಗೆ ಇಟ್ಕೊಂಡಿರ್ತಾರ. ಅದನ್ನ ನಾವು ಪ್ರೆಸ್ ಮಾಡಿದ್ರೆ ಅದು ಹೋಗಿ ಎಗರ್ತದ. ಬಿಸಾಕ್ತದ. ಅದು ಹಂಗೆ ಮಾಡ್ಕೊಂಡು ಲಾಸ್ಟಿಗೆ.
ರೇಷ್ಮೆ ರೇಷ್ಮೆ ಅಂತ ಕೂದಲು ನಿಮಗೆ ಬೇಕಂದರೆ ಈ ಎಣ್ಣೆಯನ್ನು ರೆಡಿ ಮಾಡಿಕೊಂಡು ಹಚ್ಕೊಂಡು ನಮ್ಗೆ ಹೇಗೆ ಬಂದಿದೆ ಅಂತ ಒಂದ್ಸಲ ಕಮೆಂಟ್ ಹಾಕಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ.